ಆತ್ಮೀಯರೇ, ಇವತ್ತು ಏನು KERC ಮುಖಾಂತರ ಬೆಲೆ ಏರಿಕೆ, ತೆರಿಗೆ ಏರಿಕೆಯನ್ನು ಒಂದು ಯೂನಿಟ್ಗೆ ಈ ವರ್ಷ 36 ಪೈಸೆ ಮತ್ತು ಮುಂದಿನ ವರ್ಷ 26, 27ನೇ ಸಾಲಿಗೆ 35 ಪೈಸೆ ಮತ್ತು 27, 28 ಸಾಲಿಗೆ 34 ಪೈಸೆ, ಈ ರೀತಿ 3 ವರ್ಷ ಇವರೇನು ಸರ್ಕಾರದಲ್ಲಿ ಇರ್ತೀವಿ ಅಂತ ಹೇಳ್ಕೊಂಡು ಇವತ್ತು ಒಂದೊಂದು ಯೂನಿಟ್ಗೆ ಇಷ್ಟನ್ನು ಹೆಚ್ಚು ಮಾಡಿರ್ತಕ್ಕಂಥದ್ದು. ಇವ್ರಿಗೆ ಒಂದೇನು ಇವರು ಲೆಕ್ಕಾಚಾರ ಅಂದರೆ ಇಷ್ಟ್ರ ಮುಖಾಂತರ ನಮಗೆ ಗ್ರಾಹಕರಿಗೆ ಒಂದು ಯೂನಿಟ್ಗೆ ಅಷ್ಟೇ ಪೈಸೆ ಲೆಕ್ಕದಲ್ಲಿ ಹೋಗಿದೆ ಅಂತ ನಾವು ಭಾವಿಸ್ಕೋತೀವಿ. ಒಟ್ಟಾರೆ ಇದನ್ನು ನೋಡಿದಾಗ ಸುಮಾರು 3 ವರ್ಷದಲ್ಲಿ 8,55,019 ಲಕ್ಷಗಳು ಇದಕ್ಕೆ ಹೊರೆ ನಮ್ಮ ತೆರಿಗೆನ ಕಟ್ತಕ್ಕಂಥದ್ದು. ಇದನ್ನು ಬರೆ ಎಳಿಲಿಕ್ಕೆ ಇವತ್ತು ಈ ಸರ್ಕಾರ KERC ಮುಖಾಂತರ ಹೊರಟಿರ್ತಕ್ಕಂಥದ್ದು ಖಂಡನೀಯ. ಇವತ್ತು ಗ್ರಾಹಕರು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಭಾಗ್ಯಗಳು ಕೊಡೋದು ಒಂದು ಕಡೆ ಆದರೆ ವಸೂಲಿಗಳು ನಮಗೆ ಗೊತ್ತಾಗ್ದಂಗೆ ಸಣ್ಣದಾಗಿ ನಮ್ಮನ್ನು ಬಿಲ ಕುಯ್ತಾರೆ ಅಂತಾರಲ್ಲ, ಆ ಥರ ಇವರು ಕೆಳಗೆ ನಮ್ಮ ಹತ್ರನೇ ವಸೂಲಿ ಮಾಡಿ ನಮ್ಮ ಮುಖಾಂತರನೇ ಈ ಹಣವನ್ನು ಕಟ್ಟಿಸ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಇದು ಏನು ಇವರು ಇದಕ್ಕೆ ಏನು ಹೇಳ್ತಾ ಇದ್ದಾರೆ, ಪಿಂಚಣಿ ಕೊಡಲಿಕ್ಕೆ ಹಣ ಬೇಕಿತ್ತು ಅದಕ್ಕೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಇವ್ರು ಪಿಂಚಣಿ 4,659 ಕೋಟಿ ಪಿಂಚಣಿ ಇನ್ನೂ ಬಾಕಿ ಇಟ್ಕೊಂಡಿದ್ದಾರೆ ಈ ಸರ್ಕಾರ. ಇನ್ನೂ ಅವ್ರಿಗೆ ಯಾರು ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ 4,659 ಕೋಟಿ ಇನ್ನೂ ಕೂಡ ಪಿಂಚಣಿ ಕೊಡಲಿಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ. ಇವತ್ತು ಈ ರೀತಿ ಗ್ರಾಹಕರ ಮೇಲೆ ಎಲ್ಲ ಹೊರೆನೂ ಕೂಡ ಗ್ರಾಹಕರ ಮೇಲೆ ಆಗ್ತಕ್ಕಂಥದ್ದು. ಸದನ ಮುಗಿಯದೆ ಕಾಯ್ತಾ ಇದ್ದಾರೆ ಅಂತ ಭಾವಿಸ್ತಾ ಇದ್ದೇವೆ ನಾವು. ಎಲ್ಲ ಇಲಾಖೆಯಲ್ಲಿ ಈಗ ಮೆಟ್ರೋ ಆಯಿತು, ಮತ್ತು ಇನ್ನು ಇದರಲ್ಲಿ ನೀರಿಗೂ ಟ್ಯಾಕ್ಸು, ಎಲ್ಲದಕ್ಕೂ ಕೂಡ ಟ್ಯಾಕ್ಸ್ನ KSRTCಗೂ ಟ್ಯಾಕ್ಸು. ಅಲ್ಲಿ ಪುಸ್ಕಟೆ ಹೆಣ್ಮಕ್ಳನ್ನ ಕಳಿಸ್ತೀವಿ ಅಂತಾರೆ, ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಹರಿಯರ್ಸ್ ಕೊಡಲಿಕ್ಕೂ ಇವ್ರಿಗೆ ಯೋಗ್ಯತೆ ಇಲ್ಲ. ಇದೆಲ್ಲ ನೋಡಿದಾಗ ಬರೀ ನಮ್ಮ ಜನಗಳ ದುಡ್ಡಲ್ಲೇ ಒಂದು ಕಡೆ ಎಕ್ಸೈಸ್ ಟ್ಯಾಕ್ಸ್ ಜಾಸ್ತಿ ಮಾಡೋದು, ಅಲ್ಲಿ ಹೆಂಡ್ತಿ ಕೊಟ್ಬಿಟ್ಟು ಗಂಡನ ಹತ್ರ ವಸೂಲಿ ಮಾಡ್ತಕ್ಕಂಥ ಕೆಲಸ, ಇದು ಯಾವ ಪರಿಪಾಠ? ಈ ಸರ್ಕಾರಕ್ಕೆ ಒಂದು ಹೊಸ ಪರಿಪಾಠ ಇದೆ. ಈಗ ನಾವು ನೋಡ್ತಾ ಇದ್ದೇವೆ, ಈ ಥರ ಎಲ್ಲ ತೆರಿಗೆಗಳನ್ನ ಹೆಚ್ಚು ಮಾಡಿಕೊಂಡು ಆ ರಾಜ್ಯಕ್ಕೆ ಹೊರೆ ಮತ್ತು ನಮ್ಮ ಗ್ರಾಹಕರಿಗೆ ಹೊರೆ ಇರ್ತಕ್ಕಂಥದ್ದು. ಇದನ್ನು ದಯಮಾಡಿ ನಾನು ಗ್ರಾಹಕರಲ್ಲಿ ವಿನಂತಿ ಮಾಡ್ಕೋತೇನೆ, ನೀವು ಆಲೋಚನೆ ಮಾಡಿ, ಇಂಥ ಸರ್ಕಾರ ಎಷ್ಟು ನಿಮಗೆ ಬೇಕು, ಅವಶ್ಯಕತೆ ಇದೆಯಾ? ಈ ಥರ ಗ್ಯಾರಂಟಿಗಳು ಕೊಟ್ಟು ಒಂದು ಕಡೆ ಸೋಂಬೇರಿ ಮಾಡ್ತಕ್ಕಂಥದ್ದು, ಮತ್ತೊಂದು ಕಡೆ ಹಿಂಗೆ ನಮ್ಮಲ್ಲಿ ಹೊರೆ ಮಾಡ್ತಕ್ಕಂಥ ರೀತಿಗೆ ಇದು ಹೊರಟಿರ್ತಕ್ಕಂಥದ್ದನ್ನ ಸೂಕ್ಷ್ಮವಾಗಿ ನೀವೆಲ್ಲರೂ ಕೂಡ ಗಮನಿಸಬೇಕು ಮುಂದಿನ ದಿನಗಳಲ್ಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಸರ್ಕಾರಕ್ಕೆ ಯಾವ್ದಾದ್ರು ಕೂಡ ಕಿಂಚಿತ್ತು ಕಾಳಜಿ ಇದ್ದರೆ ರಾಜ್ಯದ ಬಗ್ಗೆ, ರಾಜ್ಯದ ಬೊಕ್ಕಸದ ಬಗ್ಗೆ, ರಾಜ್ಯದ ಜನಗಳ ಬಗ್ಗೆ ಇವ್ರಿಗೇನಾದರೂ ಕೂಡ ಒಂಚೂರಾದರೂ ಕಿಂಚಿತ್ ಆಲೋಚನೆ ಇದ್ದರೆ ಈ ಥರ ಎಲ್ಲ ಗ್ರಾಹಕರ ಮೇಲೆ ಹೊರೆ ಹೊರಿಸ್ಬೇಡಿ ಅಂತಕ್ಕಂಥದ್ದನ್ನ ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಇದ್ಯಾವುದನ್ನು ಕೂಡ ತೆರಿಗೆನ ವಿಧಿಸಬಾರ್ದು. ಯಾವುದೇ ಇದರಲ್ಲಿ ಗ್ರಾಹಕರಿಗೆ ನೇರವಾಗಿ ಕೊಡ್ತಕ್ಕಂಥ ಯೋಜನೆಗಳಲ್ಲಿ ನೀವು ತೆರಿಗೆ ವಿಧಿಸಬಾರ್ದು. ಉಚಿತವಾಗಿ ವಿದ್ಯುತ್ ಕೊಡ್ತೀನಿ ಅಂತ ಹೇಳ್ತೀರಾ, ಈ ಕಡೆ ಬೇರೆ ಗ್ರಾಹಕರಿಂದ ಈ ಥರ ಪೈಸೆ ಲೆಕ್ಕದಲ್ಲಿ 8,000 9,000 ಕೋಟಿನ ವಸೂಲಿ ಮಾಡ್ಲಿಕ್ಕೆ ಹೊರಟಿದ್ದೀರಾ. ಇದು ಯಾವ ಥರ ಮಾನದಂಡ ನಿಮ್ಮದು ಸರಿಯಲ್ಲ. ಇದನ್ನು ಹಿಂಪಡಿಬೇಕು ಅಂತಕ್ಕಂಥದ್ದು ನಾನು ಆಗ್ರಹಿಸ್ತೇನೆ. ಆತ್ಮೀಯರೇ, ಇವತ್ತು ಏನು KERC ಮುಖಾಂತರ ಬೆಲೆ ಏರಿಕೆ, ತೆರಿಗೆ ಏರಿಕೆಯನ್ನು ಒಂದು ಯೂನಿಟ್ಗೆ ಈ ವರ್ಷ 36 ಪೈಸೆ ಮತ್ತು ಮುಂದಿನ ವರ್ಷ 26, 27ನೇ ಸಾಲಿಗೆ 35 ಪೈಸೆ ಮತ್ತು 27, 28 ಸಾಲಿಗೆ 34 ಪೈಸೆ, ಈ ರೀತಿ 3 ವರ್ಷ ಇವರೇನು ಸರ್ಕಾರದಲ್ಲಿ ಇರ್ತೀವಿ ಅಂತ ಹೇಳ್ಕೊಂಡು ಇವತ್ತು ಒಂದೊಂದು ಯೂನಿಟ್ಗೆ ಇಷ್ಟನ್ನು ಹೆಚ್ಚು ಮಾಡಿರ್ತಕ್ಕಂಥದ್ದು. ಇವ್ರಿಗೆ ಒಂದೇನು ಇವರು ಲೆಕ್ಕಾಚಾರ ಅಂದರೆ ಇಷ್ಟ್ರ ಮುಖಾಂತರ ನಮಗೆ ಗ್ರಾಹಕರಿಗೆ ಒಂದು ಯೂನಿಟ್ಗೆ ಅಷ್ಟೇ ಪೈಸೆ ಲೆಕ್ಕದಲ್ಲಿ ಹೋಗಿದೆ ಅಂತ ನಾವು ಭಾವಿಸ್ಕೋತೀವಿ. ಒಟ್ಟಾರೆ ಇದನ್ನು ನೋಡಿದಾಗ ಸುಮಾರು 3 ವರ್ಷದಲ್ಲಿ 8,55,019 ಲಕ್ಷಗಳು ಇದಕ್ಕೆ ಹೊರೆ ನಮ್ಮ ತೆರಿಗೆನ ಕಟ್ತಕ್ಕಂಥದ್ದು. ಇದನ್ನು ಬರೆ ಎಳಿಲಿಕ್ಕೆ ಇವತ್ತು ಈ ಸರ್ಕಾರ KERC ಮುಖಾಂತರ ಹೊರಟಿರ್ತಕ್ಕಂಥದ್ದು ಖಂಡನೀಯ. ಇವತ್ತು ಗ್ರಾಹಕರು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಭಾಗ್ಯಗಳು ಕೊಡೋದು ಒಂದು ಕಡೆ ಆದರೆ ವಸೂಲಿಗಳು ನಮಗೆ ಗೊತ್ತಾಗ್ದಂಗೆ ಸಣ್ಣದಾಗಿ ನಮ್ಮನ್ನು ಬಿಲ ಕುಯ್ತಾರೆ ಅಂತಾರಲ್ಲ, ಆ ಥರ ಇವರು ಕೆಳಗೆ ನಮ್ಮ ಹತ್ರನೇ ವಸೂಲಿ ಮಾಡಿ ನಮ್ಮ ಮುಖಾಂತರನೇ ಈ ಹಣವನ್ನು ಕಟ್ಟಿಸ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಇದು ಏನು ಇವರು ಇದಕ್ಕೆ ಏನು ಹೇಳ್ತಾ ಇದ್ದಾರೆ, ಪಿಂಚಣಿ ಕೊಡಲಿಕ್ಕೆ ಹಣ ಬೇಕಿತ್ತು ಅದಕ್ಕೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಇವ್ರು ಪಿಂಚಣಿ 4,659 ಕೋಟಿ ಪಿಂಚಣಿ ಇನ್ನೂ ಬಾಕಿ ಇಟ್ಕೊಂಡಿದ್ದಾರೆ ಈ ಸರ್ಕಾರ. ಇನ್ನೂ ಅವ್ರಿಗೆ ಯಾರು ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ 4,659 ಕೋಟಿ ಇನ್ನೂ ಕೂಡ ಪಿಂಚಣಿ ಕೊಡಲಿಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ. ಇವತ್ತು ಈ ರೀತಿ ಗ್ರಾಹಕರ ಮೇಲೆ ಎಲ್ಲ ಹೊರೆನೂ ಕೂಡ ಗ್ರಾಹಕರ ಮೇಲೆ ಆಗ್ತಕ್ಕಂಥದ್ದು. ಸದನ ಮುಗಿಯದೆ ಕಾಯ್ತಾ ಇದ್ದಾರೆ ಅಂತ ಭಾವಿಸ್ತಾ ಇದ್ದೇವೆ ನಾವು. ಎಲ್ಲ ಇಲಾಖೆಯಲ್ಲಿ ಈಗ ಮೆಟ್ರೋ ಆಯಿತು, ಮತ್ತು ಇನ್ನು ಇದರಲ್ಲಿ ನೀರಿಗೂ ಟ್ಯಾಕ್ಸು, ಎಲ್ಲದಕ್ಕೂ ಕೂಡ ಟ್ಯಾಕ್ಸ್ನ KSRTCಗೂ ಟ್ಯಾಕ್ಸು. ಅಲ್ಲಿ ಪುಸ್ಕಟೆ ಹೆಣ್ಮಕ್ಳನ್ನ ಕಳಿಸ್ತೀವಿ ಅಂತಾರೆ, ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಹರಿಯರ್ಸ್ ಕೊಡಲಿಕ್ಕೂ ಇವ್ರಿಗೆ ಯೋಗ್ಯತೆ ಇಲ್ಲ. ಇದೆಲ್ಲ ನೋಡಿದಾಗ ಬರೀ ನಮ್ಮ ಜನಗಳ ದುಡ್ಡಲ್ಲೇ ಒಂದು ಕಡೆ ಎಕ್ಸೈಸ್ ಟ್ಯಾಕ್ಸ್ ಜಾಸ್ತಿ ಮಾಡೋದು, ಅಲ್ಲಿ ಹೆಂಡ್ತಿ ಕೊಟ್ಬಿಟ್ಟು ಗಂಡನ ಹತ್ರ ವಸೂಲಿ ಮಾಡ್ತಕ್ಕಂಥ ಕೆಲಸ, ಇದು ಯಾವ ಪರಿಪಾಠ? ಈ ಸರ್ಕಾರಕ್ಕೆ ಒಂದು ಹೊಸ ಪರಿಪಾಠ ಇದೆ. ಈಗ ನಾವು ನೋಡ್ತಾ ಇದ್ದೇವೆ, ಈ ಥರ ಎಲ್ಲ ತೆರಿಗೆಗಳನ್ನ ಹೆಚ್ಚು ಮಾಡಿಕೊಂಡು ಆ ರಾಜ್ಯಕ್ಕೆ ಹೊರೆ ಮತ್ತು ನಮ್ಮ ಗ್ರಾಹಕರಿಗೆ ಹೊರೆ ಇರ್ತಕ್ಕಂಥದ್ದು. ಇದನ್ನು ದಯಮಾಡಿ ನಾನು ಗ್ರಾಹಕರಲ್ಲಿ ವಿನಂತಿ ಮಾಡ್ಕೋತೇನೆ, ನೀವು ಆಲೋಚನೆ ಮಾಡಿ, ಇಂಥ ಸರ್ಕಾರ ಎಷ್ಟು ನಿಮಗೆ ಬೇಕು, ಅವಶ್ಯಕತೆ ಇದೆಯಾ? ಈ ಥರ ಗ್ಯಾರಂಟಿಗಳು ಕೊಟ್ಟು ಒಂದು ಕಡೆ ಸೋಂಬೇರಿ ಮಾಡ್ತಕ್ಕಂಥದ್ದು, ಮತ್ತೊಂದು ಕಡೆ ಹಿಂಗೆ ನಮ್ಮಲ್ಲಿ ಹೊರೆ ಮಾಡ್ತಕ್ಕಂಥ ರೀತಿಗೆ ಇದು ಹೊರಟಿರ್ತಕ್ಕಂಥದ್ದನ್ನ ಸೂಕ್ಷ್ಮವಾಗಿ ನೀವೆಲ್ಲರೂ ಕೂಡ ಗಮನಿಸಬೇಕು ಮುಂದಿನ ದಿನಗಳಲ್ಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈ ಸರ್ಕಾರಕ್ಕೆ ಯಾವ್ದಾದ್ರು ಕೂಡ ಕಿಂಚಿತ್ತು ಕಾಳಜಿ ಇದ್ದರೆ ರಾಜ್ಯದ ಬಗ್ಗೆ, ರಾಜ್ಯದ ಬೊಕ್ಕಸದ ಬಗ್ಗೆ, ರಾಜ್ಯದ ಜನಗಳ ಬಗ್ಗೆ ಇವ್ರಿಗೇನಾದರೂ ಕೂಡ ಒಂಚೂರಾದರೂ ಕಿಂಚಿತ್ ಆಲೋಚನೆ ಇದ್ದರೆ ಈ ಥರ ಎಲ್ಲ ಗ್ರಾಹಕರ ಮೇಲೆ ಹೊರೆ ಹೊರಿಸ್ಬೇಡಿ ಅಂತಕ್ಕಂಥದ್ದನ್ನ ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇದ್ಯಾವುದನ್ನು ಕೂಡ ತೆರಿಗೆನ ವಿಧಿಸಬಾರ್ದು. ಯಾವುದೇ ಇದರಲ್ಲಿ ಗ್ರಾಹಕರಿಗೆ ನೇರವಾಗಿ ಕೊಡ್ತಕ್ಕಂಥ ಯೋಜನೆಗಳಲ್ಲಿ ನೀವು ತೆರಿಗೆ ವಿಧಿಸಬಾರ್ದು. ಉಚಿತವಾಗಿ ವಿದ್ಯುತ್ ಕೊಡ್ತೀನಿ ಅಂತ ಹೇಳ್ತೀರಾ, ಈ ಕಡೆ ಬೇರೆ ಗ್ರಾಹಕರಿಂದ ಈ ಥರ ಪೈಸೆ ಲೆಕ್ಕದಲ್ಲಿ 8,000 9,000 ಕೋಟಿನ ವಸೂಲಿ ಮಾಡ್ಲಿಕ್ಕೆ ಹೊರಟಿದ್ದೀರಾ. ಇದು ಯಾವ ಥರ ಮಾನದಂಡ ನಿಮ್ಮದು ಸರಿಯಲ್ಲ. ಇದನ್ನು ಹಿಂಪಡಿಬೇಕು ಅಂತಕ್ಕಂಥದ್ದು ನಾನು ಆಗ್ರಹಿಸ್ತೇನೆ. ಆತ್ಮೀಯರೇ, ಇವತ್ತು ಏನು KERC ಮುಖಾಂತರ ಬೆಲೆ ಏರಿಕೆ, ತೆರಿಗೆ ಏರಿಕೆಯನ್ನು ಒಂದು ಯೂನಿಟ್ಗೆ ಈ ವರ್ಷ 36 ಪೈಸೆ ಮತ್ತು ಮುಂದಿನ ವರ್ಷ 26, 27ನೇ ಸಾಲಿಗೆ 35 ಪೈಸೆ ಮತ್ತು 27, 28 ಸಾಲಿಗೆ 34 ಪೈಸೆ, ಈ ರೀತಿ 3 ವರ್ಷ ಇವರೇನು ಸರ್ಕಾರದಲ್ಲಿ ಇರ್ತೀವಿ ಅಂತ ಹೇಳ್ಕೊಂಡು ಇವತ್ತು ಒಂದೊಂದು ಯೂನಿಟ್ಗೆ ಇಷ್ಟನ್ನು ಹೆಚ್ಚು ಮಾಡಿರ್ತಕ್ಕಂಥದ್ದು. ಇವ್ರಿಗೆ ಒಂದೇನು ಇವರ ಲೆಕ್ಕಾಚಾರ ಅಂದರೆ ಇಷ್ಟ್ರ ಮುಖಾಂತರ ನಮಗೆ ಗ್ರಾಹಕರಿಗೆ ಒಂದು ಯೂನಿಟ್ಗೆ ಅಷ್ಟೇ ಪೈಸೆ ಲೆಕ್ಕದಲ್ಲಿ ಹೋಗಿದೆ ಅಂತ ನಾವು ಭಾವಿಸ್ಕೋತೀವಿ. ಒಟ್ಟಾರೆ ಇದನ್ನು ನೋಡಿದಾಗ ಸುಮಾರು 3 ವರ್ಷದಲ್ಲಿ 8,55,019 ಲಕ್ಷಗಳು ಇದಕ್ಕೆ ಹೊರೆ ನಮ್ಮ ತೆರಿಗೆನ ಕಟ್ತಕ್ಕಂಥದ್ದು. ಇದನ್ನು ಬರೆ ಎಳಿಲಿಕ್ಕೆ ಇವತ್ತು ಈ ಸರ್ಕಾರ KERC ಮುಖಾಂತರ ಹೊರಟಿರ್ತಕ್ಕಂಥದ್ದು ಖಂಡನೀಯ. ಇವತ್ತು ಗ್ರಾಹಕರು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಭಾಗ್ಯಗಳು ಕೊಡೋದು ಒಂದು ಕಡೆ ಆದರೆ ವಸೂಲಿಗಳು ನಮಗೆ ಗೊತ್ತಾಗ್ದಂಗೆ ಸಣ್ಣದಾಗಿ ನಮ್ಮನ್ನು ಬಿಲ ಕುಯ್ತಾರೆ ಅಂತಾರಲ್ಲ, ಆ ಥರ ಇವರು ಕೆಳಗೆ ನಮ್ಮ ಹತ್ರನೇ ವಸೂಲಿ ಮಾಡಿ ನಮ್ಮ ಮುಖಾಂತರನೇ ಈ ಹಣವನ್ನು ಕಟ್ಟಿಸ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಇದು ಏನು ಇವರು ಇದಕ್ಕೆ ಏನು ಹೇಳ್ತಾ ಇದ್ದಾರೆ, ಪಿಂಚಣಿ ಕೊಡಲಿಕ್ಕೆ ಹಣ ಬೇಕಿತ್ತು ಅದಕ್ಕೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಇವ್ರು ಪಿಂಚಣಿ 4,659 ಕೋಟಿ ಪಿಂಚಣಿ ಇನ್ನೂ ಬಾಕಿ ಇಟ್ಕೊಂಡಿದ್ದಾರೆ ಈ ಸರ್ಕಾರ. ಇನ್ನೂ ಅವ್ರಿಗೆ ಯಾರು ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ 4,659 ಕೋಟಿ ಇನ್ನೂ ಕೂಡ ಪಿಂಚಣಿ ಕೊಡಲಿಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ. ಇವತ್ತು ಈ ರೀತಿ ಗ್ರಾಹಕರ ಮೇಲೆ ಎಲ್ಲ ಹೊರೆನೂ ಕೂಡ ಗ್ರಾಹಕರ ಮೇಲೆ ಆಗ್ತಕ್ಕಂಥದ್ದು. ಸದನ ಮುಗಿಯದೆ ಕಾಯ್ತಾ ಇದ್ದಾರೆ ಅಂತ ಭಾವಿಸ್ತಾ ಇದ್ದೇವೆ ನಾವು. ಎಲ್ಲ ಇಲಾಖೆಯಲ್ಲಿ ಈಗ ಮೆಟ್ರೋ ಆಯಿತು, ಮತ್ತು ಇನ್ನು ಇದರಲ್ಲಿ ನೀರಿಗೂ ಟ್ಯಾಕ್ಸು, ಎಲ್ಲದಕ್ಕೂ ಕೂಡ ಟ್ಯಾಕ್ಸ್ನ KSRTCಗೂ ಟ್ಯಾಕ್ಸು, ಅಲ್ಲಿ ಪುಸ್ಕಟೆ ಹೆಣ್ಮಕ್ಳನ್ನ ಕಳಿಸ್ತೀವಿ ಅಂತಾರೆ. ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಹರಿಯರ್ಸ್ ಕೊಡಲಿಕ್ಕೂ ಇವ್ರಿಗೆ ಯೋಗ್ಯತೆ ಇಲ್ಲ. ಇದೆಲ್ಲ ನೋಡಿದಾಗ ಬರೀ ನಮ್ಮ ಜನಗಳ ದುಡ್ಡಲ್ಲೇ ಒಂದು ಕಡೆ ಎಕ್ಸೈಸ್ ಟ್ಯಾಕ್ಸ್ ಜಾಸ್ತಿ ಮಾಡೋದು, ಅಲ್ಲಿ ಹೆಂಡ್ತಿ ಕೊಟ್ಬಿಟ್ಟು ಗಂಡನ ಹತ್ರ ವಸೂಲಿ ಮಾಡ್ತಕ್ಕಂಥ ಕೆಲಸ, ಇದು ಯಾವ ಪರಿಪಾಠ? ಈ ಸರ್ಕಾರಕ್ಕೆ ಒಂದು ಹೊಸ ಪರಿಪಾಠ ಇದೆ. ಈಗ ನಾವು ನೋಡ್ತಾ ಇದ್ದೇವೆ, ಈ ಥರ ಎಲ್ಲ ತೆರಿಗೆಗಳನ್ನ ಹೆಚ್ಚು ಮಾಡಿಕೊಂಡು ಆ ರಾಜ್ಯಕ್ಕೆ ಹೊರೆ ಮತ್ತು ನಮ್ಮ ಗ್ರಾಹಕರಿಗೆ ಹೊರೆ ಇರ್ತಕ್ಕಂಥದ್ದು. ಇದನ್ನು ದಯಮಾಡಿ ನಾನು ಗ್ರಾಹಕರಲ್ಲಿ ವಿನಂತಿ ಮಾಡ್ಕೋತೇನೆ, ನೀವು ಆಲೋಚನೆ ಮಾಡಿ, ಇಂಥ ಸರ್ಕಾರ ಎಷ್ಟು ನಿಮಗೆ ಬೇಕು, ಅವಶ್ಯಕತೆ ಇದೆಯಾ? ಈ ಥರ ಗ್ಯಾರಂಟಿಗಳು ಕೊಟ್ಟು ಒಂದು ಕಡೆ ಸೋಂಬೇರಿ ಮಾಡ್ತಕ್ಕಂಥದ್ದು, ಮತ್ತೊಂದು ಕಡೆ ಹಿಂಗೆ ನಮ್ಮ ಮೇಲೆ ಹೊರೆ ಮಾಡ್ತಕ್ಕಂಥ ರೀತಿಗೆ ಇದು ಹೊರಟಿರ್ತಕ್ಕಂಥದ್ದನ್ನ ಸೂಕ್ಷ್ಮವಾಗಿ ನೀವೆಲ್ಲರೂ ಕೂಡ ಗಮನಿಸಬೇಕು ಮುಂದಿನ ದಿನಗಳಲ್ಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈ ಸರ್ಕಾರಕ್ಕೆ ಯಾವ್ದಾದ್ರು ಕೂಡ ಕಿಂಚಿತ್ತು ಕಾಳಜಿ ಇದ್ದರೆ ರಾಜ್ಯದ ಬಗ್ಗೆ, ರಾಜ್ಯದ ಬೊಕ್ಕಸದ ಬಗ್ಗೆ, ರಾಜ್ಯದ ಜನಗಳ ಬಗ್ಗೆ ಇವ್ರಿಗೇನಾದರೂ ಕೂಡ ಒಂಚೂರಾದರೂ ಕಿಂಚಿತ್ ಆಲೋಚನೆ ಇದ್ದರೆ ಈ ಥರ ಎಲ್ಲ ಗ್ರಾಹಕರ ಮೇಲೆ ಹೊರೆ ಹೊರಿಸ್ಬೇಡಿ ಅಂತಕ್ಕಂಥದ್ದನ್ನ ನೇರವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಇದ್ಯಾವುದನ್ನು ಕೂಡ ತೆರಿಗೆನ ವಿಧಿಸಬಾರ್ದು. ಯಾವುದೇ ಇದರಲ್ಲಿ ಗ್ರಾಹಕರಿಗೆ ನೇರವಾಗಿ ಕೊಡ್ತಕ್ಕಂಥ ಯೋಜನೆಗಳಲ್ಲಿ ನೀವು ತೆರಿಗೆ ವಿಧಿಸಬಾರ್ದು. ಉಚಿತವಾಗಿ ವಿದ್ಯುತ್ ಕೊಡ್ತೀನಿ ಅಂತ ಹೇಳ್ತೀರಾ, ಈ ಕಡೆ ಬೇರೆ ಗ್ರಾಹಕರಿಂದ ಈ ಥರ ಪೈಸೆ ಲೆಕ್ಕದಲ್ಲಿ 8,000 9,000 ಕೋಟಿನ ವಸೂಲಿ ಮಾಡ್ಲಿಕ್ಕೆ ಹೊರಟಿದ್ದೀರಾ. ಇದು ಯಾವ ಥರ ಮಾನದಂಡ ನಿಮ್ಮದು ಸರಿಯಲ್ಲ. ಇದನ್ನು ಹಿಂಪಡಿಬೇಕು ಅಂತಕ್ಕಂಥದ್ದು ನಾನು ಆಗ್ರಹಿಸ್ತೇನೆ.